ಕಲಾವಿದರ ಮಾಶಾಸನ ಅಂಗವಾಗಿ ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ಇಷ್ಟು ದಿನ ಬೆಂಗಳೂರಿನಲ್ಲಿ ನಡೆಯುತ್ತಿದ್ದ ಕಲಾವಿದರ ಸಂದರ್ಶನ ಕಲಾವಿದರ ಹಿತದೃಷ್ಟಿಯಿಂದ ಇಂದು Bidar ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಜರುಗಿತು. ಕಲಬುರಗಿ ವಿಭಾಗದ ಸುಮಾರು 100ಕ್ಕೂ ಹೆಚ್ಚು ಕಲಾವಿದರು ಮಾಶಾಸನ ಅಂಗವಾಗಿ ಸಂದರ್ಶನದಲ್ಲಿ ಭಾಗಿಯಾಗಿದ್ದರು. ಇದೇ ವೇಳೆ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ Shivaprasad Gollahalli, Janapada Academy ವತಿಯಿಂದ Bidar ನಗರದಲ್ಲಿ ಕಲಾವಿದರ ಮಾಶಾಸನ ಸಂದರ್ಶನ ನಡೆಯುತ್ತಿದ್ದು, ನೂರಾರು ಜನ ಕಲಾವಿದರು ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರವು ಕೂಡ ಕಲಾವಿದರ ಕಷ್ಟವನ್ನು ಅರಿತು ಮಾಶಾಸನವನ್ನು 1500 ರೂಪಾಯಿಗಳಿಂದ 2500 ರೂಪಾಯಿವರೆಗೆ ಏರಿಸಿದೆ ಎಂದರು. ಈ ವೇಳೆ Janapada Academy ಸದಸ್ಯ ವಿಜಯಕುಮಾರ್ ಸೋನಾರೆ, ಶಿವಣ್ಣ ತನಿಖೆದಾರ್, Janapada Academy ರಿಜಿಸ್ಟರ್ ನಮ್ರತಾ ಸೇರಿ ಕೆಲವರು ಉಪಸ್ಥಿತರಿದ್ದರು.
ಅಣ್ಣ ನಿನ್ನೊಳಗ ನೀನು ತಿಳದ ನೋಡಣ್ಣ, ಕಾತಿಯಾತ್ರವ ಚೆನ್ನಾಗಿ ಮಾಡು, ಹಸದ ಬಂದವರಿಗೆ ಅನ್ನವ ನೀಡು. ಕಾತಿಯಾತ್ರವ ಚೆನ್ನಾಗಿ ಮಾಡು, ನಿನ್ನೊಳಗ ನೀನು ತಿಳ
ಮೂಗುತಿ ಮುತ್ತೈತಾನಲ್ಲಿಡುಬೇಕೆ ತಂಗಿ ತಯಾರಾಗಿ ಬಾರಮ್ಮ, ತಡ ಮಾಡು.
ಅಣ್ಣ ನಿನ್ನೊಳಗ ನೀನು ತಿಳದ ನೋಡಣ್ಣ, ಕಾತಿಯಾತ್ರವ ಚೆನ್ನಾಗಿ ಮಾಡು, ಹಸದ ಬಂದವರಿಗೆ ಅನ್ನವ ನೀಡು. ಕಾತಿಯಾತ್ರವ ಚೆನ್ನಾಗಿ ಮಾಡು, ನಿನ್ನೊಳಗ.